ಮಗ್ಗಿ ಹನ್ನೊಂದರಿಂದ ಇಪ್ಪತ್ತು. ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದೆರಡಲೇ ಇಪ್ಪತ್ತೆರಡು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಹನ್ನೊಂದು ನಾಲ್ಕಲೇ ನಲವತ್ತ್ನಾಲ್ಕು, ಹನ್ನೊಂದು ಐದಲೇ ಐವತ್ತೈದು, ಹನ್ನೊಂದು ಆರಲೇ ಅರವತ್ತಾರು, ಹನ್ನೊಂದು ಏಳಲೇ ಎಪ್ಪತ್ತೇಳು, ಹನ್ನೊಂದು ಎಂಟಲೇ ಎಂಬತ್ತೆಂಟು, ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ಹನ್ನೊಂದು ಹತ್ತಲೇ ಒಂದೂರ ಹತ್ತು, ಹನ್ನೆರಡು ಒಂದಲೇ ಹನ್ನೆರಡು, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೇ ಮೂವತ್ತಾರು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಹನ್ನೆರಡು ಐದಲೇ ಅರವತ್ತು, ಹನ್ನೆರಡು ಆರಲೇ ಎಪ್ಪತ್ತೆರಡು, ಹನ್ನೆರಡು ಏಳಲೇ ಎಂಬತ್ನಾಲ್ಕು, ಹನ್ನೆರಡು ಎಂಟಲೇ ತೊಂಬತ್ತಾರು, ಹನ್ನೆರಡು ಒಂಬತ್ತಲೇ ಒಂದೂರ ಎಂಟು, ಹನ್ನೆರಡು ಹತ್ತಲೇ ಒಂದೂರ ಇಪ್ಪತ್ತು, ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಎರಡಲೇ ಇಪ್ಪತ್ತಾರು, ಹದಿಮೂರು ಮೂರಲೇ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲೇ ಐವತ್ತೆರಡು, ಹದಿಮೂರು ಐದಲೇ ಅರವತ್ತೈದು, ಹದಿಮೂರು ಆರಲೇ ಎಪ್ಪತ್ತೆಂಟು, ಹದಿಮೂರು ಏಳಲೇ ತೊಂಬತ್ತೊಂದು, ಹದಿಮೂರು ಎಂಟಲೇ ಒಂದೂರ ನಾಲ್ಕು, ಹದಿಮೂರು ಒಂಬತ್ತಲೇ ಒಂದೂರ ಹದಿನೇಳು, ಹದಿಮೂರು ಹತ್ತಲೇ ಒಂದೂರ ಮೂವತ್ತು, ಹದಿನಾಲ್ಕು ಒಂದಲೇ ಹದಿನಾಲ್ಕು, ಹದಿನಾಲ್ಕು ಎರಡಲೇ ಇಪ್ಪತ್ತೆಂಟು, ಹದಿನಾಲ್ಕು ಮೂರಲೇ ನಲವತ್ತೆರಡು, ಹದಿನಾಲ್ಕು ನಾಲ್ಕಲೇ ಐವತ್ತಾರು, ಹದಿನಾಲ್ಕು ಐದಲೇ ಎಪ್ಪತ್ತು, ಹದಿನಾಲ್ಕು ಆರಲೇ ಎಂಬತ್ನಾಲ್ಕು, ಹದಿನಾಲ್ಕು ಏಳಲೇ ತೊಂಬತ್ತೆಂಟು, ಹದಿನಾಲ್ಕು ಎಂಟಲೇ ಒಂದೂರ ಹನ್ನೆರಡು, ಹದಿನಾಲ್ಕು ಒಂಬತ್ತಲೇ ಒಂದೂರ ಇಪ್ಪತ್ತಾರು, ಹದಿನಾಲ್ಕು ಹತ್ತಲೇ ಒಂದೂರ ನಲವತ್ತು, ಹದಿನೈದು ಒಂದಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಹದಿನೈದು ಮೂರಲೇ ನಲವತ್ತೈದು, ಹದಿನೈದು ನಾಲ್ಕಲೇ ಅರವತ್ತು, ಹದಿನೈದು ಐದಲೇ ಎಪ್ಪತ್ತೈದು, ಹದಿನೈದು ಆರಲೇ ತೊಂಬತ್ತು, ಹದಿನೈದು ಏಳಲೇ ಒಂದೂರ ಐದು, ಹದಿನೈದು ಎಂಟಲೇ ಒಂದೂರ ಇಪ್ಪತ್ತು, ಹದಿನೈದು ಒಂಬತ್ತಲೇ ಒಂದೂರ ಮೂವತ್ತೈದು, ಹದಿನೈದು ಹತ್ತಲೇ ಒಂದೂರ ಐವತ್ತು, ಹದಿನಾರು ಒಂದಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು, ಹದಿನಾರು ಮೂರಲೇ ನಲವತ್ತೆಂಟು, ಹದಿನಾರು ನಾಲ್ಕಲೇ ಅರವತ್ತ್ನಾಲ್ಕು, ಹದಿನಾರು ಐದಲೇ ಎಂಬತ್ತು, ಹದಿನಾರು ಆರಲೇ ತೊಂಬತ್ತಾರು, ಹದಿನಾರು ಏಳಲೇ ಒಂದೂರ ಹನ್ನೆರಡು, ಹದಿನಾರು ಎಂಟಲೇ ಒಂದೂರ ಇಪ್ಪತ್ತೆಂಟು,
ಹದಿನಾರು ಒಂಬತ್ತಲೇ ಒಂದೂರ ನಲವತ್ತ್ನಾಲ್ಕು.
ಹದಿನಾರು ಹತ್ತಲೇ ಒಂದೂರ ಅರವತ್ತು.
ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ಎರಡಲೇ ಮೂವತ್ತ್ನಾಲ್ಕು, ಹದಿನೇಳು ಮೂರಲೇ ಐವತ್ತೊಂದು, ಹದಿನೇಳು ನಾಲ್ಕಲೇ ಅರವತ್ತೆಂಟು, ಹದಿನೇಳು ಐದಲೇ ಎಂಬತ್ತೈದು, ಹದಿನೇಳು ಆರಲೇ ಒಂದೂರ ಎರಡು,
ಹದಿನೇಳು ಏಳಲೆ ಒಂದುನೂರ ಹತ್ತೊಂಬತ್ತು.
ಹದಿನೇಳು ಎಂಟಲೇ ಒಂದೂರ ಮೂವತ್ತಾರು, ಹದಿನೇಳು ಒಂಬತ್ತಲೇ ಒಂದೂರ ಐವತ್ತ್ಮೂರು, ಹದಿನೇಳು ಹತ್ತಲೇ ಒಂದೂರ ಎಪ್ಪತ್ತು, ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ಎರಡಲೇ ಮೂವತ್ತಾರು, ಹದಿನೆಂಟು ಮೂರಲೇ ಐವತ್ನಾಲ್ಕು, ಹದಿನೆಂಟು ನಾಲ್ಕಲೇ ಎಪ್ಪತ್ತೆರಡು, ಹದಿನೆಂಟು ಐದಲೇ ತೊಂಬತ್ತು, ಹದಿನೆಂಟು ಆರಲೇ ಒಂದೂರ ಎಂಟು, ಹದಿನೆಂಟು ಏಳಲೇ ಒಂದೂರ ಇಪ್ಪತ್ತಾರು, ಹದಿನೆಂಟು ಎಂಟಲೇ ಒಂದೂರ ನಲವತ್ತ್ನಾಲ್ಕು, ಹದಿನೆಂಟು ಒಂಬತ್ತಲೇ ಒಂದೂರ ಅರವತ್ತೆರಡು, ಹದಿನೆಂಟು ಹತ್ತಲೇ ಒಂದೂರ ಎಂಬತ್ತು, ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು, ಹತ್ತೊಂಬತ್ತೆರಡಲೇ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೇ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೇ ಎಪ್ಪತ್ತಾರು, ಹತ್ತೊಂಬತ್ತೈದಲೇ ತೊಂಬತ್ತೈದು, ಹತ್ತೊಂಬತ್ತಾರಲೇ ಒಂದೂರ ಹದಿನಾಲ್ಕು, ಹತ್ತೊಂಬತ್ತೇಳಲೇ ಒಂದೂರ ಮೂವತ್ತ್ಮೂರು, ಹತ್ತೊಂಬತ್ತೆಂಟಲೇ ಒಂದೂರ ಐವತ್ತೆರಡು, ಹತ್ತೊಂಬತ್ತು ಒಂಬತ್ತಲೇ ಒಂದೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ತಲೇ ಒಂದೂರ ತೊಂಬತ್ತು, ಇಪ್ಪತ್ತೊಂದಲೇ ಇಪ್ಪತ್ತು, ಇಪ್ಪತ್ತೆರಡಲೇ ನಲವತ್ತು, ಇಪ್ಪತ್ತ್ಮೂರಲೇ ಅರವತ್ತು, ಇಪ್ಪತ್ತ್ನಾಲ್ಕಲೇ ಎಂಬತ್ತು, ಇಪ್ಪತ್ತೈದಲೇ ಒಂದುನೂರು, ಇಪ್ಪತ್ತಾರಲೇ ಒಂದೂರ ಇಪ್ಪತ್ತು, ಇಪ್ಪತ್ತೇಳಲೇ ಒಂದೂರ ನಲವತ್ತು, ಇಪ್ಪತ್ತೆಂಟಲೇ ಒಂದೂರ ಅರವತ್ತು, ಇಪ್ಪತ್ತೊಂಬತ್ತಲೇ ಒಂದೂರ ಎಂಬತ್ತು, ಇಪ್ಪತ್ತು ಹತ್ತಲೇ ಎರಡುನೂರು. ಧನ್ಯವಾದಗಳು.